ಹೆಣ್ಣು ಎಂದರೆ ಮೂಗ ಮುರಿವೆಯ ಮನುಜ ನಿನ್ನ ಹೆತ್ತ ತಾಯಿ ಹೆಣ್ಣಲ್ಲವೇ, ಮನುಜ ನಿನ್ನ ಹೆತ್ತ.
ಗೌರಿಬಿದನೂರು. ಸಮಾಜದಲ್ಲಿ ಹೆಣ್ಣು ಒಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಎಂಬ ಗಾದೆ ಇದೆ. ಅದರಂತೆ ಪ್ರತಿ ಕುಟುಂಬದಲ್ಲಿ ಹೆಣ್ಣು ಮಕ್ಕಳು ಕಲಿಬೇಕು. ಆಗ ಮಾತ್ರ ಮಹಿಳೆಯರು ಮುಖ್ಯ ವಾಹಿನಿಗೆ ಬರಲು ಸಾಧ್ಯ ಅಂತ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆವಿ ಶ್ರೀನಿವಾಸಮೂರ್ತಿ ತಿಳಿಸಿದರು. ನಗರದ ಆಚಾರ್ಯ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರೀಡ್ ಸಂಸ್ಥೆಯಿಂದ ಆಯೋಜನೆ ಮಾಡಿದ್ದ ಬಾಲ್ಯ ವಿವಾಹ ಮುಕ್ತ ಭಾರತ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ವಿದ್ಯಾರ್ಥಿನಿಯರು ತಮ್ಮ ಚಿತ್ತವನ್ನ ಹೆಚ್ಚಿನ ರೀತಿಯಲ್ಲಿ ಶಿಕ್ಷಣಕ್ಕೆ ಒತ್ತು ನೀಡಬೇಕು. ಸರ್ಕಾರಗಳು ಉಚಿತ ಶಿಕ್ಷಣ, ವಸತಿ ಶಾಲೆಯಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ನೀಡಿದೆ. ಇದರ ಸದುಪಯೋಗ ಪಡೆದುಕೊಂಡು ಮುಖ್ಯ ವಾಹಿನಿಗೆ ಬರಬೇಕು. ಇತ್ತೀಚಿನ ದಿನಗಳಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ತರಗತಿಗಳಲ್ಲಿ ವಿದ್ಯಾರ್ಥಿನಿಯರು ಹೆಚ್ಚಿನ ರೀತಿಯಲ್ಲಿ ಅಂಕ ಪಡೆದು ಶಾಲೆಗೆ ಮತ್ತು ಪೋಷಕರಿಗೆ ಕೀರ್ತಿ ತರ್ತಿರೋದು ಸ್ವಾಗತಾರ್ಹವಾಗಿದೆ. ಮೊದಲು ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿ, ಸ್ವಾಭಿಮಾನಿ ಬದುಕಿಗೆ ಗಮನ ನೀಡಿ ಅಂದರು.
ಬಂದಿಲ್ವಾ ಇಲ್ಲಿ ಕಾಲೇಜರ? ಎಲ್ಲ ಕಡಿಮೆ ಇದ್ದಾರೆ. ಬಹಳ ಇಂಪಾರ್ಟೆಂಟ್. ಅವರು ಸಹ ಚೆನ್ನಾಗಿ ಓದ್ಬೇಕಾಗಿದೆ. ಮೊದಲಿಂದ ನಮ್ಮ ಪ್ರಾಚೀನ ಕಾಲದಿಂದಲೂ ಸಹ ಬಂದ್ಬಿಟ್ಟಿದೆ. ಏನಂತ? ಹೆಣ್ಣೊಂದು ಓದಿದರೆ, ಹಾ ನೋಡಿ, ಎಲ್ಲ ತಿಳ್ಕೊಂಡಿರ್ತಾರೆ ನೀವು. ಹೆಣ್ಣೊಂದು ಓದಿದರೆ ಶಾಲೆಯನ್ನು ತೆರೆದಂತೆ, ಹಾ ಹೆಣ್ಮಕ್ಳೇ ಆಸ್ತಿ, ಇವೆಲ್ಲವೂ ಸಹ ಓದಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಪ್ರಾಚೀನ ಕಾಲದಿಂದಲೂ ಸಹ ನಮ್ಮ ಆ, ಇತಿಹಾಸದಲ್ಲಿ ಬಂದಿರತಕ್ಕಂಥದ್ದು. ಹೆಣ್ಮಕ್ಳು ಚೆನ್ನಾಗಿ ಓದ್ಬೇಕು, ಯಾವುದೇ ರೀತಿಯಾಗಿರ್ತಕ್ಕಂಥ ಬಾಲ್ಯ ವಿವಾಹ ಮತ್ತೆ ಇತರ ಒತ್ತಡಗಳಿಗೆ ಒಳಗಾಗಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ತಾ, ಚೈಲ್ಡ್ ಲೇಬರ್ ಸಹ ಆಗ್ಬಾರ್ದು. ಸಾರಿದ್ದಾರೆ ರಕ್ಷಣೆ ಮಾಡ್ಲಿಕ್ಕೆ ಅದನ್ನು ಸಹ. ಸೊ ಅದೆಲ್ಲವೂ ಸಹ ನೀವು ನಮ್ಮ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಮಕ್ಕಳು, ಶಿಕ್ಷಣ ಇಲಾಖೆಯಲ್ಲಿ ಒಳಪಡ್ತಕ್ಕಂಥ ಮಕ್ಕಳು.
ರೀಡ್ ಸಂಸ್ಥೆಯ ನಿರ್ದೇಶಕ ಸ್ಯಾಮ್ ಚೆಲ್ಲಾದೊರೈ ಮಾತನಾಡಿ, ಹೆಣ್ಣು ಮಕ್ಕಳು ಅಪ್ರಾಪ್ತ ವಯಸ್ಸಿನಲ್ಲಿ ಮದುವೆ ಆಗಬಾರದು. ಅವರು ಹದಿನೆಂಟು ವರ್ಷದವರೆಗೂ ಮದುವೆ ಆಗಬಾರದು. ಆದರೆ ಅದು ಶಿಕ್ಷಾರ್ಹವಾಗ್ತದೆ. ಬಾಲ್ಯ ವಿವಾಹ ಸಾಮಾಜಿಕ ಪಿಡುಗು ಆಗಿದೆ. ಇದರ ಕಡಿವಾಣಕ್ಕೆ ನಾವು ಕೈ ಜೋಡಿಸಬೇಕು. ನಮ್ಮ ಸಂಸ್ಥೆ ಮೂರು ದಶಕಗಳಿಂದ ಬಾಲ್ಯ ವಿವಾಹ, ಮಕ್ಕಳ ಕಳ್ಳ ಸಾಗಾಣಿಕೆ, ಬಾಲಕಾರ್ಮಿಕರ ಕಡಿವಾಣ ಇದರ ಅರಿವು ಮೂಡಿಸ್ತಾ ಬಂದಿದ್ದೇವೆ. ಪೋಷಕರು ತಮ್ಮ ಹೆಣ್ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಕಳಿಸಬೇಕು ಅಂದರು.
ಇಡೀ ಕರ್ನಾಟಕದಲ್ಲಿ ಈ ಒಂದು ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಮುಖ್ಯವಾಗಿಯೂ ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು ಈ ಡಿಸ್ಟ್ರಿಕ್ಟ್ಸ್ ಅಲ್ಲಿ ಮಕ್ಕಳ ಜೊತೆಗೆ school, primary school, high school, college ಮತ್ತೆ ರೈತರ ಜೊತೆಗೆ ಮತ್ತು ಮಹಿಳೆಯರ ಜೊತೆಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮುಖ್ಯವಾಗಿಯೂ ಚೈಲ್ಡ್ ಟ್ರಾಫಿಕಿಂಗ್ ಮತ್ತು ಚೈಲ್ಡ್ ಮ್ಯಾರೇಜ್ ಬಗ್ಗೆ ಇರುವ ವಿಷಯಗಳನ್ನು ನಿಮ್ಮ ಮುಖಾಂತರ ಬಾಲ್ಯ ವಿವಾಹವನ್ನು ತಡೆಗಟ್ಟೋದು ಹೆಂಗೆ, ಕಾನೂನುಗಳು ಏನೇನು ಹೇಳ್ತಾ ಇದೆ, ಅದನ್ನು ನಾವು ಫಾಲೋ ಮಾಡಿದ್ರೆ ಎಷ್ಟು ನಮಗೆ ಉಪಯೋಗ ಆಗುತ್ತೆ, ಸೇಫ್ಟಿ ಆಗುತ್ತೆ ಅಂತ ಹೇಳಿ ನಾವು ಸ್ಕೂಲ್ಗಳಲ್ಲಿ, ಕಾಲೇಜಲ್ಲಿ ಮತ್ತು ಹಳ್ಳಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಇವತ್ತಿನ ದಿನ ನಾವು ಮಾಡಿರುವ ಪ್ಲೆಡ್ಜಿಂಗ್ ಅಥವಾ ಸತ್ಯ ಪ್ರಮಾಣ ಇದು ಬೇರೆ ಒಂದು ಆ, ಸಂಭಾವನಾ, ಇದು ಒಂದು ಸಮಯಕ್ಕೋಸ್ಕರ ಮಾಡಿದಾಗಿ ತಿಳ್ಕೊಳ್ಬಾರ್ದು. ಕಾರಣ ನೀವೆಲ್ಲರೂ ಹದಿನೆಂಟು ವಯಸ್ಸು, ಇಪ್ಪತ್ತೊಂದು ವಯಸ್ಸು ಹಾಗೂ.
ಕಾರ್ಮಿಕ ನಿರೀಕ್ಷಕ ಸತೀಶ್ ಮಾತನಾಡಿ, ಸಮಾಜದಲ್ಲಿ ಬಾಲ ಕಾರ್ಮಿಕರು ಪತ್ತೆ ಹಚ್ಚಲು ಹಲವು ಸಮಿತಿಗಳನ್ನು ನೇಮಕ ಮಾಡಿದ್ದೇವೆ. ವಿದ್ಯೆ ಕಲಿಯುವ ಮನಸ್ಸಿನಲ್ಲಿ ಕೆಲಸಕ್ಕೆ ಹೋಗಬಾರದು. ಹೋಟೆಲ್, ಗ್ಯಾರೇಜ್, ಇಟ್ಟಿಗೆ ಕಾರ್ಖಾನೆ, ಮೆಕ್ಯಾನಿಕ್ ಅಂಗಡಿಗಳಲ್ಲಿ, ಚಿಲ್ಲರೆ ಅಂಗಡಿಗಳಲ್ಲಿ ಬಾಲಕಾರ್ಮಿಕ ಹಾವಳಿ ಹೆಚ್ಚಿದೆ. ಅಂತಹ ಕಾರ್ಮಿಕ ಕಂಡು ಬಂದರೆ ಅಂಗಡಿ ಮಾಲೀಕರಿಗೆ ಕಠಿಣ ಶಿಕ್ಷೆ ಮತ್ತು ದಂಡ ವಿಧಿಸಲಾಗುತ್ತದೆ ಎಂದರು.
ಒಳ್ಳೆ ಎಜುಕೇಶನ್ ಮಾಡಿದ್ರೆ ಯಾರೇ ಒಬ್ಬರು ಬಾಲಕಾರ್ಮಿಕರಾಗ್ಲಿ ಚೈಲ್ಡ್ ಲೇಬರ್ ಆಗಲಿ ಸಿಗಲ್ಲ. ಎಲ್ರೂ ನೀವೆಲ್ರೂ ಮಿನಿಮಮ್ಮು ಡಿಗ್ರಿ ಓದಿ, ಸಾಧ್ಯ ಆದವರು ಡಬಲ್ ಡಿಗ್ರಿ ಮಾಡಿ, ಎಲ್ಲರೂ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ತನಕ ನೀವು ಎಜುಕೇಶನ್ ತಗೊಂಡ್ರೆ ನಮ್ಮ ತಾಲೂಕಲ್ಲಿ ಯಾರೂ ಬಾಲಕಾರ್ಮಿಕರು ಸಿಗೋದೇ ಇಲ್ಲ. ಈಗ ಆಲ್ರೆಡಿ ನಾವು ಮೂರು ವರ್ಷದಿಂದ ಯಾರು ಬಾಲಕಾರ್ಮಿಕರು ಸಿಗ್ತಾ ಇಲ್ಲ. ಅಂದ್ರೆ ಹದಿನಾಲ್ಕು ವರ್ಷದಿಂದ ಒಳಗಡೆ ಇರೋರು ಯಾರು ಸಿಗ್ತಾ ಇಲ್ಲ. ಹದಿನಾಲ್ಕರಿಂದ ಹದಿನೆಂಟು ಇರೋರು ಮಾತ್ರ ಸಿಗ್ತಿದ್ದಾರೆ. ಯಾಕೆ ಅಂದ್ರೆ ಅವರೆಲ್ಲ ಎಸ್ ಎಲ್ ಸಿ ಫೈಲ್ ಆಗಿರೋ ಮಕ್ಕಳು, ಅಥವಾ ಎಸ್ ಎಲ್ ಸಿ ಮುಗಿದ್ಮೇಲೆ ಯಾವುದೇ ಕಾಲೇಜಿಗೆ ಸೇರ್ಕೊಂಡೇ ಇರೋ ಮಕ್ಕಳು ಮಾತ್ರ ಸಿಗ್ತಿದ್ದಾರೆ. ಕಳೆದ ಒಂದು ಮೂರು ವರ್ಷದಲ್ಲಿ ನಮ್ಗೆ ಒಂದು ಎಂಟು ಒಂಬತ್ತು ಜನ ಮಕ್ಕಳು.
ಸಿಡಿಪಿಒ ಕಚೇರಿಯ ಮೂಕಾಂಬಿಕಾ ಮಾತನಾಡಿ, ಬಾಲ್ಯ ವಿವಾಹಕ್ಕೆ ಪ್ರೋತ್ಸಾಹ ನೀಡಿದ ಪೋಷಕರಿಗೆ ಎರಡು ವರ್ಷ ಜೈಲು ಶಿಕ್ಷೆ, ದಂಡ ವಿಧಿಸಲಾಗುತ್ತದೆ. ಬಾಲ್ಯ ವಿವಾಹ ಕಂಡು ಬಂದಲ್ಲಿ ಮಕ್ಕಳ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಎಂಟಕ್ಕೆ ಕರೆ ಮಾಡಿ ಎಂದರು.
ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗೆ ಮತ್ತು ಇಪ್ಪತ್ತೊಂದು ವರ್ಷದ ಒಳಗಿನ ಗಂಡು ಮಕ್ಕಳಿಗೆ ಮದುವೆ ಮಾಡಿದ್ರೆ ಮದುವೆ ಮಾಡಿಸಿರುವ ಪೋಷಕರಿಗೆ, ಆಮೇಲೆ ಮದುವೆಗೆ ಸಹಕರಿಸಿದ ಎಲ್ಲರಿಗೂ ಕೂಡ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ವಿಧಿಸಲಾಗುತ್ತೆ. ಶಿಕ್ಷೆ ಎಷ್ಟು ಅಂದ್ರೆ ಒಂದು ಲಕ್ಷ ರೂಪಾಯಿ ದಂಡ, ಎರಡು ವರ್ಷ ಕಠಿಣ ಕಾರಾಗೃಹ ಶಿಕ್ಷೆ ಇರುತ್ತೆ. ಅರ್ಥ ಆಯ್ತಾ? ನಡೀತಾ ಇದ್ರೆ ಆ ಮಗುಗೆ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿದ್ರೆ, ಹುಡುಗಂಗೆ ಇಪ್ಪತ್ತೊಂದು ವರ್ಷ ಕಡಿಮೆ ವಯಸ್ಸಿದ್ರೆ ಏನ್ ಮಾಡ್ಬೇಕು ನೀವು? ಏನ್ ಮಾಡ್ಬೇಕು? ಯಾರಿಗೆ ಫೋನ್ ಮಾಡ್ಬೇಕು? One zero nine eight. One zero nine eight ಏನ್ ಗೊತ್ತಾ? ಆ? ಮಕ್ಕಳ ಸಹಾಯವಾಣಿ. ಎಂತ ಮಕ್ಕಳು? ಎಂಟು, ಒಂಬತ್ತು, ಹತ್ತನೇ ತರಗತಿ ಓದುತ್ತಿರುವ ಮಕ್ಕಳು.
ನಾವು ಗಮನ ಇಟ್ಕೊಂಡು ಗುರಿ ಸಾಧನೆ ಮಾಡಕ್ ಬಂದಿದೀವಿ, ಅದನ್ನ ಮಾತ್ರನೇ ನಾವು ಸಾಧನೆ ಮಾಡ್ಬೇಕು, ಬೇರೆ ಏನಿಲ್ಲ. ಈಗ ಏನಂದ್ರೆ ಇದ್ರ ಬಗ್ಗೆ ನಾಲ್ಕು ಮಾತಾಡಕ್ಕೆ ನಾನು ಇಷ್ಟಪಡ್ತೀನಿ. ಒಂದು ಬಂದ್ಬಿಟ್ಟು ಚಿಕ್ಕ ಮಕ್ಕಳನ್ನ ತುಂಬಾ ದೌರ್ಜನ್ಯವಾಗಿ ಇದ್ ಮಾಡ್ತಾ ಇದಾರೆ, ಲೈಂಗಿಕ ದೌರ್ಜನ್ಯಗಳು ಮಾಡ್ತಾ ಇದಾರೆ. ಆದಷ್ಟು ನೀವು ಸ್ಕೂಲಿಗೆ ಸಮಯ ಪತ್ರಕಕ್ಕೆ ಬಂದು ಸಮಯ ಪರವಾಗಿ ಮನೆಗೆ ಹೋಗಿ.
ಇದನ್ನಂತೂ ನಾನು ಹೇಳ್ತೀನಿ. ಒಂದು ಏನು ಪ್ರಿಪೇರ್ ಆಗಿ ಬರ್ಬೇಕು.
ಕಾರ್ಯಕ್ರಮದಲ್ಲಿ ಆಚಾರ್ಯ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದ ಬಿಎಂ ರಂಗಪ್ಪ, ಉಪ ಪ್ರಾಂಶುಪಾಲರಾದ ನಟರಾಜ್ ಶೆಟ್ಟಿ, ರಂಗದಾಮಯ್ಯ, ರೀಡ್ ಸಂಸ್ಥೆಯ ಜಿಲ್ಲಾ ಸಂಚಾಲಕ ಮ್ಯಾಥ್ಯೂ ಮುನಿಯಪ್ಪ, ಚಿಕ್ಕಬಳ್ಳಾಪುರ ಮಕ್ಕಳ ಕಲ್ಯಾಣ ಸಮಿತಿ ಅಧ್ಯಕ್ಷ ಮುನಿನಾರಾಯಣಸ್ವಾಮಿ, ಪಿಆರ್ಎಸ್ ಮಾನವ ಹಕ್ಕುಗಳ ಜಿಲ್ಲಾಧ್ಯಕ್ಷೆ ಕಲ್ಪನಾ, ತಾಲೂಕು ಹಿರಿಯ ಆರೋಗ್ಯ ನಿರೀಕ್ಷಕ ಅಧಿಕಾರಿ ಉಮಾಶಂಕರ್, ರೀಡ್ ಸಂಸ್ಥೆಯ ಅಮರಾವತಿ, ಶಿಲ್ಪಾ, ನಾಗರತ್ನಮ್ಮ, ಆಚಾರ್ಯ ಕಾಲೇಜಿನ ಸಂಸ್ಥೆಯ ಸಹ ಶಿಕ್ಷಕರು ಹಾಗೂ ಆಶಾ ಕಾರ್ಯಕರ್ತೆಯರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.